ಭಾಗ್ಯನಗರ ಸಂಸ್ಕೃತ ಪಾಠಶಾಲೆಗೆ ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್ ಅವರಿಂದ ಭೂಮಿ ಪೂಜೆ. ಭಾಗ್ಯನಗರದ ಓಜನಹಳ್ಳಿ ರಸ್ತೆಯಲ್ಲಿ ಇರುವಂತಹ ವೀರಮಹೇಶ್ವರ ಜಂಗಮ ಕ್ಷೇಮಾಭಿವೃದ್ಧಿಯ ಜಾಗದಲ್ಲಿ ಶುಕ್ರವಾರದಂದು ಸಂಸ್ಕೃತ ಪಾಠಶಾಲೆಯ ಭೂಮಿ ಪೂಜೆಯನ್ನ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್ ನೆರವೇರಿಸಿದರು. ನಂತರ ಮಾತನಾಡಿದರು, ಜಂಗಮ ಸಮಾಜದಿಂದ ಭಾಗ್ಯನಗರದಲ್ಲಿ ಭೂಮಿಯನ್ನ ಖರೀದಿ ಮಾಡಲಾಗಿತ್ತು, ಆದರೆ ಈಗ ಕಟ್ಟಡ ಕಾಮಗಾರಿಗೆ ಸಮಯ ಕೂಡಿ ಬಂದಿದ್ದು, ಇಂದು ಸಮಾಜದ ಎಲ್ಲರೂ ಸೇರಿ ನೂತನ ಸಂಸ್ಕೃತ ಪಾಠಶಾಲೆ ನಿರ್ಮಾಣಕ್ಕೆ ಮುಂದಾಗಿದ್ದು ನಮಗೆ ಸಂತೋಷವನ್ನ ಉಂಟು ಮಾಡಿದ್ದು, ಮುಂದಿನ ದಿನದಲ್ಲಿ ಈ ಕಟ್ಟಡಕ್ಕೆ ಬೇಕಾದ ಮೂಲ ಸೌಕರ್ಯಗಳಿಗೆ ನಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಕೊಡ್ತೀವಿ ಎಂದಿದ್ದಾರೆ.
ಗೌರಿ ಶಾರದೆಯ ಪಾರ್ವತಿಯ ಪರಮ ಪಾವನೆಯ ಸ್ನಾನವ ಮಾಡುತ್ತಾ ತೈದ ಮಡಿಗಳನ್ನುಟ್ಟು, ಸ್ನಾನವ ಮಾಡುತ್ತಾ ತೈದ ಮಡಿಗಳನ್ನುಟ್ಟು, ಹಣೆಯಲ್ಲಿ ತೀಡುವೆ ಭಸ್ಮವನು, ಮಾಡುವೆನು ಗೌರಿ ಪೂಜೆಯನು, ಹಣೆಯಲ್ಲಿ ತೀಡುವೆ ಭಸ್ಮವನು, ಮಾಡುವೆ.
ಅದರ ಜೊತೆಗೆ ಮೊನ್ನೆ ನಾವೆಲ್ಲ ಸಮಾಜದ ಹಿರಿಯರೆಲ್ಲರೂ ಲೋಕಸಭಾ ಸದಸ್ಯರಿಗೆ ಮನವಿ ಮಾಡಿಕೊಂಡ್ವಿ. ಇಲ್ಲ, ಇಲ್ಲೊಂದು ಬಿಲ್ಡಿಂಗ್ ಕಟ್ಟಬೇಕಾಗಿದೆ, ಒಂದು ಕಂಪೌಂಡ್ ಕಟ್ಟಬೇಕಾಗಿದೆ ಅಂದಾಗ ಅವರು ಐದು ಲಕ್ಷ ರೂಪಾಯಿ ಅನುದಾನವನ್ನು ಇವತ್ತು ಇದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಎಸ್ಟಿಮೇಟ್ ಕೂಡ ಆಗಿದೆ, ಟೆಕ್ನಿಕಲ್ ಕೂಡ ಆಗಿದೆ, ಅನು ದುಡ್ಡು ಕೂಡ ಬಿಡುಗಡೆ ಆಗಿದೆ. ಅದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಅವರು ಏಜೆನ್ಸಿಯನ್ನು ಕೊಟ್ಟಿದ್ದಾರೆ. ಈ ವಾರದಲ್ಲಿ ಇದು ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಮಾನ್ಯ ಲೋಕಸಭಾ ಸದಸ್ಯರನ್ನ ಮತ್ತು ಶಾಸಕರನ್ನು ಕೂಡ ಇವತ್ತು ಆಹ್ವಾನ ಮಾಡಿದ್ದೀವಿ. ಆದರೆ ಲೋಕಸಭಾ ಸದಸ್ಯರಿಗೆ ಒಂದು ಅರ್ಜೆಂಟ್ ಫೋನ್ ಬಂದಿರೋದ್ರಿಂದ ಲೋಕಸಭಾ ಸದಸ್ಯರು ಇವತ್ತು ಬೇರೆ ಕಡೆ ಈಗಾಗಲೇ ಪ್ರಯಾಣ ಮಾಡಿರೋದರಿಂದ ಮಾನ್ಯ ಶಾಸಕರು ಇಲ್ಲ ನಾನೇ ಬರ್ತೀನಿ, ಅವರು ಇವತ್ತು ಅರ್ಜೆಂಟ್ನಾಗ ಅದಾರ ಅಂತೇಳಿ ಈಗ ಬಂದು ಶಾಸಕರು ಮಾಡಿದ್ದಾರೆ. ಅವರು ಶಾಸಕರಿಗೆ ಕೂಡ ಒಳ್ಳೆಯ ಅನುಕೂಲ, ಒಳ್ಳೆಯ ರೀತಿಯ ಅವರಿಗೂ ಕೂಡ ಅಧಿಕಾರ ಸಿಗಲಿ ಮುಂದೆ ಅಂತಕ್ಕಂಥ ಮಾತು ಹೇಳಿ ನಮ್ಮ ಸಮಾಜಕ್ಕೆ ಕೂಡ ಇದಾಗಲಿ. ಅಲ್ಲಿ ಕೂಡ ಮೊನ್ನೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಈಗ ಕೊಪ್ಪಳದಲ್ಲಿರ್ತಕ್ಕಂಥ ಕೊಪ್ಪಳ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಸಮುದಾಯ ಭವನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಈಗಾಗಲೇ ಮನವಿಗೆ ಕಳಿಸಿದ್ದಾರೆ. ಮತ್ತು ಕೂಡ ಇಲ್ಲಿ ಕೂಡ ನಾನು ಜನವರಿ ಫೆಬ್ರವರಿ ಕೂಡ ಇಲ್ಲಿ ಕೂಡ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಜಗದಲ್ಲಿ ಹೇಳ್ಯಾರ. ಹಾಗಾಗಿ ಆ ಶಾಸಕರಿಗೆ ಕೂಡ ನಮ್ಮ ಜಂಗಮರ ಪರವಾಗಿ ಧನ್ಯವಾದಗಳನ್ನ ತಿಳಿಸುತ್ತಾ, ತಾವೆಲ್ಲ ಜಂಗಮ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಕೊಪ್ಪಳ ತಾಲೂಕು ಜಂಗಮ ಸಮಾಜದ ಎಲ್ಲ ಬಂಧುಗಳಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಟಿವಿ ಮಾಧ್ಯಮದವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಆಗಿರುವಂತಹ ಶ್ರೀನಿವಾಸ ಗುಪ್ತಾ, ಭಾಗ್ಯನಗರ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಆದ ಹೊನ್ನೂರು ಸಾಬ್, ಪಟ್ಟಣ ಪಂಚಾಯತ್ ಸದಸ್ಯ ಗವಿಸಿದ್ದಯ್ಯ, ಕೊಪ್ಪಳ ನಗರಸಭೆ ಸದಸ್ಯರು ಆಗಿರುವಂತಹ ಬಸಯ್ಯ ಹಿರೇಮಠ, ಗುರುರಾಜ್ ಹುಲಿಗೇರಿ, ಕಾಂಗ್ರೆಸ್ ಮುಖಂಡ ಕೆಎಂ ಸೈಯದ್, ಜಂಗಮ ಸಮಾಜದ ಗೌರವಾಧ್ಯಕ್ಷ ಕೊಟ್ರ ಬಸಯ್ಯ ಹಿರೇಮಠ, ಅಧ್ಯಕ್ಷ ಹಂಪಯ್ಯ ಮೆತಗಲ್, ಉಪಾಧ್ಯಕ್ಷ ಗವಿಸಿದ್ದಯ್ಯ ಲಿಂಗ ಬಸಯ್ಯನಮಠ, ಪ್ರಧಾನ ಕಾರ್ಯದರ್ಶಿ ಬಸಯ್ಯ ಹಿರೇಮಠ, ಸಮಾಜದ ಮುಖಂಡರು ಆಗಿರುವಂತಹ ವಿಎಂ ಭೂಸನೂರು ಮಠ, ನೀಲಕಂಠಯ್ಯ ಹಿರೇಮಠ, ಗವಿಸಿದ್ದಯ್ಯ ಸಸಿಮಠ, ಬಾಲಚಂದರ್ ಸಿದ್ದಯ್ಯ ಹಿರೇಮಠ, ಪಂಪಯ್ಯ ಹಿರೇಮಠ, ಶಿವಕುಮಾರ್ ಹಿರೇಮಠ, ನಾಗಭೂಷಣ್ ಸಾಲಿಮಠ, ಶಂಕರಯ್ಯ ಸಾಲಿಮಠ, ಸಿದ್ದು ಹಿರೇಮಠ, ಬಿಕೆ ಹಿರೇಮಠ, ಶಂಕರಯ್ಯ ಗುತ್ತಿಗೆದಾರರು, ಪಂಚಯ್ಯ ಹಿರೇಮಠ, ಮಂಜುನಾಥ ಕದ್ರಳಿಮಠ, ಶಿವಯ್ಯ ರವಿಯಯ್ಯ, ಜಯಶ್ರೀ ಹಿರೇಮಠ, ಲಲಿತಾ ಹಿರೇಮಠ, ಪಾರ್ವತಿ ಸೇರಿ ಮತ್ತಿತರರು ಹಾಜರಿದ್ದರು. ಪಂಚಯ್ಯ ಹಿರೇಮಠ, ಕೊಪ್ಪಳ.